ಭೀಮಾ ರಥವನ್ನು ಇವತ್ತು ಎಲ್ಲ ಕಡೆಯಿಂದ ಮೆರವಣಿಗೆ ಮುಖಾಂತರ ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ
ರ್ಯಾಲಿ ಮುಖಾಂತರ ಜಾಗೃತಿ ಮೂಡಿಸುವ ಮುಖಾಂತರ ನಾವು ಜನತಾ ಕಾಲೋನಿ ನಿಲ್ದಾಣದಿಂದ.
ಪೇಶಗಳ ವಿರುದ್ಧ ಏನು ಯುದ್ಧದಲ್ಲಿ ಜಯಗಳಿಸಿ ಇವತ್ತು ಭೀಮ ನಮನಗಳನ್ನು ಸಲ್ಲಿಸೋದ್ರ ಮುಖಾಂತರ.
ರಾಘವೇಂದ್ರ ಸರ್ಕಲ್ ಬಾಬಾ ಸಾಹೇಬ್ರ ಪುತ್ಥಳಿ ಹಾರ ಹಾಕ ಮಾಲಾರ್ಪಣೆ ಮಾಡುವ ಮುಖಾಂತರ.
ಈ ಆನೇಕಲ್ ತಾಲೂಕಲ್ಲಿ ಇನ್ನೂ ಅನೇಕ ಹೆಚ್ಚೆಚ್ಚು ಗ್ರಾಮಗಳನ್ನು, ಶಾಖೆಗಳನ್ನು ಉದ್ಘಾಟನೆ ಮಾಡಿ ಈ ಯುವಕರು ಚೆನ್ನಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ.
ಜನವರಿ 1 ಅಂದ್ರೆ ಕೆಲವರಿಗೆ ಸಂಭ್ರಮ, ಸಡಗರ, ಹೊಸ ವರ್ಷ ಅಂತೇಳಿ ಆನಂದಿಸ್ತಾರೆ. ಆದ್ರೆ ಕೆಲವೊಂದು ಸಮುದಾಯಗಳು ಅತ್ಯಂತ ನೋವನ್ನು ಅನುಭವಿಸಿದಂಥವು, ತುಳಿತಕ್ಕೆ ಒಳಗಾಗಿದ್ದಂಥವರು, ಹಾಗೆಯೇ ಈ ಸಮಾಜದಲ್ಲಿ ಧ್ವನಿಯನ್ನೇ ಎತ್ತೋದಕ್ಕೆ ಸಾಧ್ಯವಿಲ್ಲದಂಥವರು ಮತ್ತು ಅಸ್ಪೃಶ್ಯತೆಯನ್ನ ತೀವ್ರವಾಗಿ ಅನುಭವಿಸಿದಂಥವರು ಅವರೇ ಮಹರ್ ಜನಾಂಗದವರು. ಅವರು ಮಠ ಮಠ ಮಧ್ಯಾಹ್ನ 12 ಗಂಟೆಗೆ ಮನೆಯಿಂದ ಹೊರಗಡೆ ಬರಬೇಕಾಗಿತ್ತು. ಅವರ ನೆರಳು ಕೂಡ ನೆಲದ ಮೇಲೆ ಬೀಳಬಾರ್ದಾಗಿತ್ತು. ಅವರು ಉಗಿಯುವಂತ ಎಂಜಲು ನೆಲಕ್ಕೆ ಬೀಳಬಾರ್ದಾಗಿತ್ತು. ಹಾಗಾಗಿ ಅವರು ಒಂದು ಡಬ್ಬವನ್ನ ಕಟ್ಕೊಳ್ತಿದ್ರು. ಹಾಗೆಯೇ ಅವರು ನಡೆದು ಹೋಗುವಂತ ದಾರಿಯಲ್ಲಿ ಯಾವುದೇ ಗುರುತುಗಳು ಇರಬಾರ್ದಾಗಿತ್ತು. ಅದಕ್ಕೆ ಬೆನ್ನ ಹಿಂದೆ ಸೊಂಟಕ್ಕೆ ಪೊರಕೆಯನ್ನ ಕಟ್ಕೊಳ್ಬೇಕಿತ್ತು. ಈ ರೀತಿಯಾದಂತ ಅನಿಷ್ಟ ಪದ್ಧತಿಗಳನ್ನ ಎದುರಿಸಿದಂತವರು ಮಹರ್ ಜನಾಂಗದವರು. ಅವರು 1818ರ ಜನವರಿ 1ರಂದು ಎರಡನೇ ಬಾಜಿರಾಯ ಪೇಶ್ವೆಯರ ವಿರುದ್ಧ, ಅಂದ್ರೆ 28,000 ಸೈನಿಕರ ವಿರುದ್ಧ ಕೇವಲ 500 ಮಹರ್ ಸೈನಿಕರು ವೀರ ಹೋರಾಡಿದಂತಹ ದಿನ ಅದು ಯುದ್ಧ. ಆ ಒಂದು ಯುದ್ಧದಲ್ಲಿ ಈ 500 ಜನ ಮಹರ್ ಸೈನಿಕರು 28,000 ಪೇಶ್ವೆಗಳನ್ನ ಕೊಂದು ಹಾಕಿದಂತ ದಿನ. ಅದನ್ನ ಆ ಒಂದು ಘಟನೆ ಭೀಮಾ ತೀರದಲ್ಲಿ ನಡೆದಂತಹದ್ದು. ಅದು ಕೋರೆಗಾಂವ್ ಎನ್ನುವಂತಹ ಗ್ರಾಮದಲ್ಲಿ ನಡೆದಂತಹ ಒಂದು ಯುದ್ಧವಾಗಿತ್ತು. ಅದಕ್ಕೆ ಭೀಮಾ ಕೋರೆಗಾಂವ್ ಅಂತ ಹೇಳ್ತೇವೆ. ಅಂದು 28,000 ಪೇಶ್ವೆ ಸೈನಿಕರನ್ನ ಕೊಂದು ಹಾಕಿದ್ದರಿಂದ ಆ ಒಂದು ದಿನವನ್ನ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಅಂತೇಳಿ ಆಚರಿಸ್ತಾ ಇದ್ದೇವೆ. ಈ ಬಾರಿ 206ನೇ ಭೀಮಾ ಕೋರೆಗಾಂವ್ ವಿಜಯೋತ್ಸವವನ್ನ ರಾಜ್ಯದೆಲ್ಲೆಡೆ ಆಚರಿಸಲಾಗ್ತಾ ಇದೆ. ಆನೇಕಲ್ ತಾಲೂಕಿನಲ್ಲಿಯೂ ಕೂಡ ದಲಿತ ಸಂಘರ್ಷ ಸೇನೆ ವತಿಯಿಂದ ಈ ಒಂದು ಬೈಕ್ ರ್ಯಾಲಿಯನ್ನ ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಅಂತ ಎ ಗೋಪಾಲ್ ಅವರು ಹಾಗೂ ಆನೇಕಲ್ ತಾಲೂಕು ದಲಿತ ಸಂಘರ್ಷ ಸೇನೆಯ ಅಧ್ಯಕ್ಷರಾದಂತಹ ಜೆ ಎಂ ಮುರುಗೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಆಯೋಜನೆಗೊಂಡಿತ್ತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಹೌದು, ಹೀಗೆ ಆನೇಕಲ್ ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ಕಾವಲು ಹೊಸಳ್ಳಿಯಿಂದ ಬೈಕ್ ರ್ಯಾಲಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನ ಇರಿಸಿ ರಥದ ಮೂಲಕ ಮೆರವಣಿಗೆಯನ್ನ ಹೊರಟರು. ನಂತರ ಆನೇಕಲ್ ಪಟ್ಟಣಕ್ಕೆ ಬಂದು ಪಟ್ಟಣದಲ್ಲಿರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿ ಇವರು ಮುನ್ನಡೆದರು. ಹಾಗೆ ಇಂಡ್ಲವಾಡಿ ಕ್ರಾಸ್ನಲ್ಲಿರುವಂತಹ ಬಾಬಾ ಸಾಹೇಬ್ರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡಿದ್ರು. ಹಾಗೂ ಚಿನ್ನಯ್ಯನ ಪಾಳ್ಯದಲ್ಲಿ ಇಂದು ದಲಿತ ಸಂಘರ್ಷ ಸೇನೆಯ ಹೊಸ ಶಾಖೆಯ ಉದ್ಘಾಟನೆ ಆಯಿತು. ಆ ಒಂದು ಕಾರ್ಯಕ್ರಮವನ್ನು ಕೂಡ ನಡೆಸಲಾಯಿತು. ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ. ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸೇನೆಯ ಮುಖಂಡರುಗಳ ಐವರಿಗೆ ಇಂದು ಹುಟ್ಟುಹಬ್ಬ ಇತ್ತು. ಅವರೆಲ್ಲರ ಹುಟ್ಟುಹಬ್ಬವನ್ನು ಕೂಡ ಆಚರಿಸಲಾಯಿತು. ಈ ಒಂದು ಸಂದರ್ಭದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂತಹ ಎ ಗೋಪಾಲ್ ರವರು ನೆರೆದಿದ್ದವರನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಲಂಡನ್ನಲ್ಲಿ ಹೋಗಿ ಅವರೊಂದು ಗ್ರಂಥಾಲಯದಲ್ಲಿ ಪುಸ್ತಕಗಳನ್ನ ಓದಬೇಕಾದಾಗ, ನಿರಂತರವಾಗಿ ಪುಸ್ತಕಗಳನ್ನ ಓದ್ತಾ ಇರಬೇಕಾದಾಗ ಭಾರತ ದೇಶದಲ್ಲಿ ಎಲ್ಲೆಲ್ಲಿ ಸ್ಮಾರಕಗಳಾಗಿದೆ ಅಂತೇಳಿ ಬ್ರಿಟಿಷರು ಉಲ್ಲೇಖಿಸಿದ್ರು. ಆ ಉಲ್ಲೇಖದ ಪ್ರಕಾರವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಗೊತ್ತಾಗುತ್ತೆ, ಇವತ್ತು ನಮ್ಮ ಸಮುದಾಯದಲ್ಲಿ ವೀರರು ಏನು ಇವತ್ತು ಈ ಪೇಶಗಳ ವಿರುದ್ಧ ಏನು ಯುದ್ಧ ಮಾಡಿ ಇವತ್ತು ನಮಗೆ ಗೆಲುವು ತಂದುಕೊಟ್ಟು ಆ ನೆನಪಿಗಾಗಿ ಒಂದು ಸ್ಮಾರಕ ಇದೆಯಲ್ಲ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತೆ ನಮ್ಮ ಭಾರತ ದೇಶಕ್ಕೆ ಬಂದು ಆ ಸ್ಮಾರಕವನ್ನ ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಸ್ಮಾರಕವನ್ನ ನೋಡಿ ಪ್ರತಿ ವರ್ಷ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಲ್ಲೇ ಇದ್ರೂ ಕೂಡ ಜನವರಿ 1ನೇ ತಾರೀಕು ಬಂದು ಆ ವಿಜಯದ ಸ್ತಂಭಕ್ಕೆ ಅವರು ಪುಷ್ಪ ನಮನ ಮಾಡಿ ಆ ಏನು 500 ಜನ ಮಾರರಲ್ಲಿ 22 ಜನ ವೀರ ಮರಣ ಹೊಂದಂತ ಆ ವೀರರಿಗೆ ಒಂದು ನಮನವನ್ನು ಸಲ್ಲಿಸ್ತಾ ಇದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ರೀತಿ ನಮ್ಮ ಒಂದು ಇತಿಹಾಸ ಇರಬೇಕಾದಾಗ ಇವತ್ತು ಭೀಮಾ ಸೈನಿಕರು ಇವತ್ತು ಹಾಲು ಕುಡಿದ್ರೆ ಹೇಗೆ ಗರ್ಜಿಸ್ಬೇಕು ಆ ಥರ ಆ ರೀತಿಯಲ್ಲಿ ನಮ್ಮ ದೇವರಾಜ ಅವರು ಈ ಆನೇಕಲ್ ಭಾಗದಲ್ಲಿ ಗರ್ಜಿಸಂತ ಬರಂತಾಗ್ಲಿ. ಹಾಗೆ ಅವ್ರಿಗೆ ಹುಟ್ಟುಹಬ್ಬದ ಮತ್ತೊಮ್ಮೆ ಶುಭಾಶಯಗಳು ತಿಳಿಸುತ್ತಾ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆಶೀರ್ವಾದ ಅವ್ರಿಗೆ ಇರಲಿ.
ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಇತರೆ ಮುಖಂಡರುಗಳು ಕೂಡ ನೆರೆದಿದ್ದವನ್ನು ಉದ್ದೇಶಿಸಿ ಮಾತನಾಡಿದ್ದು ಹೀಗೆ.
ನಾವು ಚಿನ್ನಯ್ಯನಪಾಳ್ಯದಲ್ಲಿ ಸಾಂಕೇತಿಕವಾಗಿ ನಾಮಫಲಕವನ್ನು ಉದ್ಘಾಟನೆ ಮಾಡಿ ಇವತ್ತು ನಾವು ಬಾಬಾ ಸಾಹೇಬ್ರ ಪುತ್ಥಳಿ ಮುಂದೆ ಇಂಡ್ಲೋಡಿ ಕ್ರಾಸ್ನಲ್ಲಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ನನ್ನ ಎಲ್ಲ ಸಹೋದರ ಸಹೋದರಿ ಅಕ್ಕ ತಂಗಿಯರಿಗೂ ನಾನು ಭೀಮನ ವಂದನೆಗಳನ್ನು ತಿಳಿಸ್ತಾ ಇದ್ದೀನಿ. ಇವತ್ತು ಆನೇಕಲ್ ತಾಲೂಕು ಉಪಾಧ್ಯಕ್ಷರಾದಂತಹ ದೇವರಾಜರವರಿಗೆ ಎಲ್ಲರೂ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ. ಇನ್ನು
ಆತ್ಮೀಯ ಗೆಳೆಯ ದೇವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಿದ್ದೇನೆ. ಈ ಒಂದು ಅದ್ದೂರಿ ಕಾರ್ಯಕ್ರಮ ಮಾಡಬೇಕಾಗಿತ್ತು. ಈ ಚೆನ್ನೈಪಾಳ್ಯದಲ್ಲಿ ಒಂದು ಸವಾಗಿರೋದ್ರಿಂದ ಸ್ವಲ್ಪ ಕಾರ್ಯಕ್ರಮಗಳೆಲ್ಲ ಚೇಂಜಸ್ ಆಯಿತು. ಮುಂದಿನ ದಿನಗಳಲ್ಲಿ ಇನ್ನೂ ಅದ್ದೂರಿಯಾಗಿ.
15 ಡೇಸಿಂದ ಈ ಒಂದು ಹುಟ್ಟಿದಬ್ಬ ಚೆನ್ನಾಗಿ ಮಾಡಬೇಕು, ಹಾಗೆ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡ್ಬೇಕಂದ್ಬಿಟ್ಟು ಬಹಳ ಕ್ಷಮೆ ತಗೊಂಡಿದ್ರು. ಕಾರಣಾಂತರದಿಂದ ಸ್ವಲ್ಪ ಅಡಚಣೆ ಆಗಿದೆ, ದಯವಿಟ್ಟು ಎಲ್ಲ ಕ್ಷಮಿಸಬೇಕು. ಹಾಗೆ ಮುಂದೆ ಎಲ್ಲ ನಿಂತ್ಕೊಂಡಿದ್ದೀರಾ ಬಿಸಿಲಲ್ಲಿ, ತಾವು ನಮ್ಮ ರಾಜ್ಯ ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ.
ಮಾಡ್ತಾ ಇದ್ದೀವಿ. ಅದರಿಂದ ನಮ್ಮ ಸ್ನೇಹಿತರು ದೇವರಾಜ್ ಅವರು ಎಲ್ಲ ರಾಜ್ಯಾಧ್ಯಕ್ಷರು ನೋಡಿದ್ದೀರಾ, ನಮ್ಮ ಅಣ್ಣನಂತಹ ಗೋಪಾಲ್ಜಿ ಅಣ್ಣವ್ರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನೀವು ಬಂದು ನಮಗೆ ಪ್ರೋತ್ಸಾಹ ಕೊಟ್ಟು ನಮ್ಮ ಜೊತೆಯಲ್ಲಿದ್ದರೆ ನಿಮ್ಮ ಕಷ್ಟ ಸುಖಗಳೆಲ್ಲ ಒಳ್ಳೇದಾಗುತ್ತೆ ಅಂತ ಹೇಳಿ ನಮ್ಮ ದೇವರಾಜ್ ಅವರು ಹೇಳಿದ್ರು. ಅದರಿಂದ ನಾನು ಬರ್ತೀನಿ ಅಂತ ಹೇಳಿದೆ. ಇವತ್ತು ಚಿನ್ನಯ್ಯನಪಾಳ್ಯದಲ್ಲಿ ಅದ್ದೂರಿಯಾಗಿ ಮಾಡ್ಬೇಕಂತ ನಾವು ಶ್ರಮ.
ಗಣ್ಯ ವ್ಯಕ್ತಿಗಳು, ಅಣ್ಣ ತಂಗಿಯರು, ಅಕ್ಕ ತಂಗಿಯರಿಗೂ ಎಲ್ಲರಿಗೂ ಹೃದಯಪೂರ್ವಕ ಸ್ವಾಗತ ಕೋರ್ತಾ ಇದ್ದೀನಿ. ಇಲ್ಲಿ ನನಗೆ ಬೆನ್ನಿಂದ ನಿಂತು ಎ ಗೋಪಾಲಣ್ಣವರು ನನಗೊಂದು ಸ್ಥಾನ ಕೊಟ್ಟಿರೋದಕ್ಕೆ ನಾನು ಮುಂದೆ ಎಳ್ಕೊಂಡು ಹೋಗಿ ರಥನ ಎಳ್ಕೊಂಡು ಹೋಗ್ಬೇಕಂತ ಗ್ರಾಮ ಶಾಖೆ ಇಟ್ಕೊಂಡಿದ್ದೆ. ಅಡೆತಡೆಗಳಿಂದ ತೊಂದರೆ ಆಯಿತು.
ಹೋಗಲಾಡಿಸ್ತಕ್ಕಂಥ ಒಂದು ಕಾರ್ಯ ಮಾಡಿದಂಥವ್ರು ಅವರು. ಅವ್ರ ಬಗ್ಗೆ ಇಷ್ಟೊತ್ತು ನಮ್ಗೆ ಚೆನ್ನಾಗಿ ತಿಳಿಸ್ಕೊಟ್ಟಂಥ ನಮ್ಮ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಿಗೆ ನಾನು ವಿಶೇಷವಾಗಿ ನಮ್ಮ ದಲಿತ ಸಂಘರ್ಷ ಸೇನೆ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆ ಸಲ್ಲಿಸೋಣ.
ಇನ್ನು ಇಂದು ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ತಾ ಇದ್ದ ಎಲ್ಲ ಮುಖಂಡರುಗಳಿಗೂ ಕೂಡ ಅಭಿನಂದನೆಗಳನ್ನ ತಿಳಿಸಲಾಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸೇನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದಂಥ ಎ ಗೋಪಾಲ್ ರವರು, ರಾಜ್ಯ ಸಮಿತಿಯ ಉಪಾಧ್ಯಕ್ಷರಾದಂಥ ರವಿಕುಮಾರ್ ಅವರು, ಆನೇಕಲ್ ತಾಲೂಕು ದಲಿತ ಸಂಘರ್ಷ ಸೇನೆಯ ಅಧ್ಯಕ್ಷರಾದಂಥ JM Murugesh, ರಾಜ್ಯ ಕಾರ್ಯಾಧ್ಯಕ್ಷ ಭದ್ರಯ್ಯ, ಆನೇಕಲ್ ಕಸಬಾ ಹೋಬಳಿಯ ಅಧ್ಯಕ್ಷ ಕೆ ನಾರಾಯಣ್, ಉಪಾಧ್ಯಕ್ಷ ಅಶೋಕ್, ಅತ್ತಿಬೆಲೆ ಹೋಬಳಿಯ ಅಧ್ಯಕ್ಷ ರಾಮು, ಬೊಮ್ಮಸಂದ್ರದ ಉಪಾಧ್ಯಕ್ಷ ಅಂತ ಆನಂದ್, ಬಿದರಗೆರೆ ಗ್ರಾಮ ಶಾಖೆ ಅಧ್ಯಕ್ಷ ಅಂಬರೀಶ್, ಮುತ್ತೂರು ಗ್ರಾಮ ಶಾಖೆ ಅಧ್ಯಕ್ಷ ಗಣೇಶ್, ಜನತಾ ಕಾಲೋನಿ ಗ್ರಾಮ ಶಾಖೆಯ ಅಧ್ಯಕ್ಷ ಕಾವೇರಪ್ಪ, ಆನೇಕಲ್ ತಾಲೂಕು ಸಮಿತಿಯ ಗೌರವಾಧ್ಯಕ್ಷ ರಾಮಸ್ವಾಮಿ, ಕಾರ್ಯಾಧ್ಯಕ್ಷರಾದಂಥ ರಾಜಪ್ಪ, ಪ್ರಧಾನ ಕಾರ್ಯದರ್ಶಿ ಯೋಗೇಶ್, ಸಂಘಟನಾ ಕಾರ್ಯದರ್ಶಿ ಸುಮನ್, ಕಾರ್ಯದರ್ಶಿ ಚಂದ್ರು, ಖಜಾಂಚಿ ಶೇಖರ್, ಜಂಟಿ ಕಾರ್ಯದರ್ಶಿ ಮಂಜುನಾಥ್ ಮತ್ತು ಮುನಿರಾಜು, ಕಾರ್ಮಿಕ ಘಟಕದ ಅಧ್ಯಕ್ಷರಾದಂಥ ಮುನುಸ್ವಾಮಿ, ಉಪಾಧ್ಯಕ್ಷರಾದಂಥ ಮಂಜುನಾಥ್, ಕಾರ್ಯದರ್ಶಿ ದಿನೇಶ್, ಸಂಘಟನಾ ಕಾರ್ಯದರ್ಶಿ ರಾಜೇಂದ್ರ, ಕಾರ್ಯದರ್ಶಿಯಾದಂತಹ ಬಾಲು ಪೇಂಟರ್, ಮಹಿಳಾ ಘಟಕದ ಜಿಲ್ಲಾಧ್ಯಕ್ಷೆ ನಿರ್ಮಲಾ, ಪ್ರಧಾನ ಕಾರ್ಯದರ್ಶಿ ಐಶಾ, ಸಂಘಟನಾ ಕಾರ್ಯದರ್ಶಿ ಆಶಾ, ಜಿಲ್ಲಾ ಜಂಟಿ ಕಾರ್ಯದರ್ಶಿ ಚಂದ್ರಕಲಾ, ಜಿಲ್ಲಾ ಮಹಿಳಾ ಕಾರ್ಯದರ್ಶಿ ರಾಧಾ, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರಾದಂತಹ ಮುನಿರಾಜು, ಜಿಲ್ಲಾ ಕಾರ್ಯಾಧ್ಯಕ್ಷ ಸಂತೋಷ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಎಸ್ ಬಿಂಗಿಪುರ ಮಂಜುನಾಥ್, ಕುಮಾರಸ್ವಾಮಿ ಲೇಔಟ್ ಅಧ್ಯಕ್ಷೆ ನಾಗರತ್ನ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವಿ ಪಾಲಾಕ್ಷ ಮುಂತಾದವರು ಭಾಗವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಎಲ್ಲ ಗಣ್ಯರು ನಿಮ್ಮ ಬ್ಲೂಮ್ ಟಿವಿಯೊಂದಿಗೆ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡಿದ್ದು ಹೀಗೆ.
ಆನೇಕಲ್ ತಾಲೂಕಲ್ಲಿ ಒಂದು ಜನ ಜಾಗೃತಿ ಮಾಡೋದ್ರ ಮುಖಾಂತರ ನಮ್ಮ ಭೀಮ ಸೈನಿಕರು ಆನೇಕಲ್ ತಾಲೂಕು ಅಧ್ಯಕ್ಷರಾದ ಮುರುಗೇಶ್ ಅವರು, ತಾಲೂಕು ಅಧ್ಯಕ್ಷರು, ಹಾಗೆ ತಾಲೂಕು ಉಪಾಧ್ಯಕ್ಷರಾದ ದೇವರಾಜ್ ಅವರು ಮತ್ತು ಅನೇಕ ಮುಖಂಡರೆಲ್ಲ ಇವತ್ತು ಆನೇಕಲ್ ಭಾಗದವರೆಲ್ಲ ಸೇರಿ ಇವತ್ತು ಜನ ಜಾಗೃತಿ ಭೀಮಾ ರಥವನ್ನು ಇವತ್ತು ಎಲ್ಲ ಕಡೆಯಿಂದ ಮೆರವಣಿಗೆ ಮುಖಾಂತರ ಇವತ್ತು ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಬಗ್ಗೆ ಒಂದು ಜನಜಾಗೃತಿ ಕಾರ್ಯಕ್ರಮವನ್ನು ಇವತ್ತು ನಾವು ಆನೇಕಲ್ ತಾಲೂಕಿಂದ ಇಂಡ್ಲವಾಡಿ ಕ್ರಾಸ್ ಬಳಿ ಸೇರ್ಕೊಂಡಿದ್ದೀವಿ. ಇವತ್ತು ಇಂಡ್ಲವಾಡಿ ಕ್ರಾಸ್ನಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಮಾಡಿ, ಹಾಗೆ ಅವರು ಚಿನ್ನೇನಪಾಳ್ಯ ದಲಿತ ಸಂಘರ್ಷ ಸೇನೆ ಗ್ರಾಮ ಶಾಖೆಯ ನಾಮಫಲಕ ಉದ್ಘಾಟನೆ ಕೂಡ ಮಾಡಿ ಇವತ್ತು ಏನು ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಭೀಮಾ ನದಿ ತೀರದ ಕೊರೆಗಾಂವ್ ಒಂದು ಹಳ್ಳಿಯಲ್ಲಿ ಇವತ್ತು 500 ಮಹಾರರು ಇವತ್ತು 28,000ದಿಂದ 30,000 ಪೇಶಗಳ ವಿರುದ್ಧ ಏನು ಯುದ್ಧ ಮಾಡಿ ಆ ಯುದ್ಧದಲ್ಲಿ ಜಯಗಳಿಸಿ ಇವತ್ತು ಒಂದು ಇತಿಹಾಸವನ್ನು ಸೃಷ್ಟಿಸಿದ ಅವರಿಗೆ ಇವತ್ತು ಭೀಮ ನಮನಗಳನ್ನು ಸಲ್ಲಿಸೋದ್ರ ಮುಖಾಂತರ, ಹಾಗೆ ಇವತ್ತು ನಮ್ಮ ಸಮುದಾಯಕ್ಕೆ, ನಮ್ಮ ದೇಶಕ್ಕೆ ಇವತ್ತು ಇತಿಹಾಸದಲ್ಲಿ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಏನು ನಮ್ಮ ವೀರರು ಶೌರರು ಇವತ್ತು ನಮಗೆ ಏನು ಶೋಷಣೆ ಮಾಡ್ತಿದ್ರು, ದಬ್ಬಾಳಿಕೆ ಮಾಡ್ತಿದ್ರು, ಏನು ಈ ಪೇಶೆಗಳ ವಿರುದ್ಧ 500 ಮಹಾಸೈನಿಕರು ಇವತ್ತು ಯುದ್ಧದ ಮುಖಾಂತರ ಇವತ್ತು ನಮಗೆ ಒಂದು ವಿಜಯವನ್ನು ತಂದುಕೊಟ್ಟದ ದಿನ ಇವತ್ತು 1818ರಲ್ಲಿ ನಮಗೆ ವಿಜಯವನ್ನು ಸಿಕ್ಕಿದೆ. ಈ ಭೀಮಾ ರ್ಯಾಲಿ ಮಾಡೋದ್ರ ಮುಖಾಂತರ ಇವತ್ತಿಲ್ಲಿ ಕಾರ್ಯಕ್ರಮ ಇದೆ. ಈ ದಿನ ಇವತ್ತು ದೇವರಾಜ್ ಅವರ ಹುಟ್ಟುಹಬ್ಬ ಇವತ್ತು ದಲಿತ ಸಂಘರ್ಷ ಸೇನೆಯಿಂದ ದೇವರಾಜ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆಶೀರ್ವಾದ ಅವರ ಮೇಲೆ ಇರಲಿ. ಹಾಗೆ ಉತ್ತರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎ ರವಿಕುಮಾರ್ ಅವರು ಕೂಡ ಹುಟ್ಟುಹಬ್ಬ ಇದೆ, ಅವ್ರಿಗೂ ಹುಟ್ಟುಹಬ್ಬದ ಶುಭಾಶಯಗಳು. ಬೆಂಗಳೂರು ನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಸಂತೋಷ್ ಅವರು ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಬೆಂಗಳೂರು ದಕ್ಷಿಣ ತಾಲೂಕು ಮಹಿಳಾ ಅಧ್ಯಕ್ಷರಾದ ಗೀತಾ ಅವರು ಕೂಡ ಈಗ ಈ ಅನೇಕ ಇವತ್ತು 5 ಜನ ಇವತ್ತು ಹುಟ್ಟುಹಬ್ಬವನ್ನು ಇವತ್ತು ದಿನ ಇಲ್ಲಿ ಇಂಡ್ಲವಾಡಿ ಕ್ರಾಸ್ ಬಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಆಚರಣೆ ಮಾಡಿ.
ಪ್ರತಿ ವರ್ಷದಂತೆ ಸಹ ಈ ವರ್ಷವೂ ನಾವು 206ನೇ ಭೀಮಾ ಕೋರೆಗಾಂವ್ ಆಚರಣೆಯನ್ನು ನಾವು ಸಾಂಕೇತಿಕವಾಗಿ ರ್ಯಾಲಿ ಮುಖಾಂತರ ಜಾಗೃತಿ ಮೂಡಿಸುವ ಮುಖಾಂತರ ನಾವು ಜನತಾ ಕಾಲೋನಿ ನಿಲ್ದಾಣದಿಂದ ರ್ಯಾಲಿಯನ್ನು ಹೊರಟು ಆನೇಕಲ್ಲಲ್ಲಿರುವ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬರವರಿಗೆ ಮಾಲಾರ್ಪಣೆ ಮಾಡಿ, ಅಲ್ಲಿಂದ ಇಂಡ್ಲೋಡಿ ಕ್ರಾಸ್ ಬಂದು ಇಲ್ಲಿ ಬಾಬಾ ಸಾಹೇಬರವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಚಿನ್ನಯ್ಯನ ಪಾಳ್ಯದಲ್ಲಿ ಸಾಂಕೇತಿಕವಾಗಿ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿ, ಇವತ್ತು ನಮ್ಮ ಸಂಘದ ಪದಾಧಿಕಾರಿಗಳಾದ 4 ಜನರಿಗೆ ನಾವು ಹುಟ್ಟುಹಬ್ಬನ ಶುಭಾಶಯ ಕೋರುವ ಮೂಲಕ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಅವರಿಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಆಶೀರ್ವಾದ ಸದಾ ಹೀಗೆ ಇರಲಿ, ನೂರಾರು ವರ್ಷಗಳ ಸುಖವಾಗಿ ಬಾಳಲಿ ಅಂತ ನಾವು ಇವತ್ತು ನಮ್ಮ ದಲಿತ ಸಂಘರ್ಷ ಸೇನೆ ವತಿ.
ರಾಘವೇಂದ್ರ ಸರ್ಕಲ್ ಬಾಬಾ ಸಾಹೇಬರ ಪುತ್ಥಳಿ ಹಾರ ಮಾಲಾರ್ಪಣೆ ಮಾಡುವ ಮುಖಾಂತರ ಇಂಡ್ಲವಾಡಿ ಕ್ರಾಸಲ್ಲಿ ಇಲ್ಲಿ ಬಾಬಾ ಸಾಹೇಬರ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ದಲಿತ ಸಂಘರ್ಷ ಸೇನೆ ಗ್ರಾಮ ಶಾಖೆ 15 ದಿವಸಗಳಿಂದ ನಾವು ಪ್ರೆಸ್ ಮೀಟ್ ಎಲ್ಲ ಮಾಡಿದ್ರಿ. ಗ್ರಾಮ ಶಾಖೆ ಮಾಡಿರೋ ದಿನ ಇವತ್ತು ಮಾಡ್ಬೇಕಂತೇಳಿ ಇಷ್ಟು ರ್ಯಾಲಿ ಇಟ್ಕೊಂಡಿದ್ದು. ಇವತ್ತಿನ ದಿನ ಊರಲ್ಲಿ ಒಂದು ಸಣ್ಣದು ಯಾವುದು ಸಮಸ್ಯೆ ಆಕಸ್ಮಿಕವಾಗಿ ಆಗಿದೆ. ಅದರಿಂದ ಎಲ್ಲ ಸರ್ಕಲಲ್ಲಿ ಸೇರ್ಕೊಂಡಿದ್ರಿಂದ ಕೆಲವು ಕಾರ್ಯಕರ್ತರು ಮುಖಂಡರುಗಳೆಲ್ಲ ಸೇರಬೇಕಾಗಿತ್ತು. ದೊಡ್ಡ ಮಟ್ಟದಲ್ಲಿ ಮಾಡ್ಬೇಕಂತ ಗ್ರಾಮ ಶಾಖೆ ನಾವು 15 ದಿನದಿಂದ ಡಿಸ್ಕಸ್ ಮಾಡಿದ್ರಿ. ಮುಂದಿನ ದಿನಗಳಲ್ಲಿ ಇವತ್ತು ಆಕಸ್ಮಿಕ ಆಗಿರೋದ್ರಿಂದ ನನ್ನ ಹುಟ್ಟಹಬ್ಬಕ್ಕೆ ನಮ್ಮ ಗೋಪಾಲಣ್ಣವರು, ರಾಜ್ಯ ಉಪಾಧ್ಯಕ್ಷರು ರವಿಕುಮಾರ್ ಅವರು, ತಾಲೂಕು ಅಧ್ಯಕ್ಷರು ಮುರುಗೇಶ್ ಅವರು, ಆಮೇಲೆ ನಮ್ಮ ಜೊತೆಯಲ್ಲಿ ನಮ್ಮ ರವಿಯಣ್ಣವ್ರದ್ದು ಹುಟ್ಟಹಬ್ಬ ಇದೆ, ರವಿಕುಮಾರ್ ಅವ್ರದ್ದು, ಅವ್ರಿಗೂ ಶುಭಾಶಯಗಳು. ನನ್ನ ಜೊತೆಯಲ್ಲಿ 4 ಜನ ಮುಖಂಡರುಗಳಿಗೆ ಹುಟ್ಟಹಬ್ಬ ಆಚರಣೆ ಮಾಡಿದ್ದಕ್ಕೆ ಇಲ್ಲಿ ಬಂದಿರುವ ಎಲ್ಲ ನನ್ನ ತಮ್ಮಂದಿರ ಅಕ್ಕ ತಂಗಿರಿಗೂ.
ಆಚರಣೆ ಮಾಡಿದ್ದೀವಿ. ಇವತ್ತು ಅವ್ರ ಹುಮ್ಮಸ್ಸನ್ನ ನೋಡ್ತಾ ಇದ್ದಾಗ ನನಗನ್ನಿಸ್ತಾ ಇದೆ, ಇಷ್ಟು ದಿವಸ ನಾನಿದ್ದಂಥ ಸಂಘಟನೆಗಳಲ್ಲಿ ಇವಾಗಿರೋ ಸಂಘಟನೆಗಳಿಗೂ ಈ ಆನೇಕಲ್ ತಾಲೂಕಲ್ಲಿ ಇನ್ನೂ ಅನೇಕ ಹೆಚ್ಚೆಚ್ಚು ಗ್ರಾಮಗಳನ್ನು ಶಾಖೆಗಳನ್ನು ಉದ್ಘಾಟನೆ ಮಾಡಿ ಈ ಯುವಕರು ಚೆನ್ನಾಗಿ ಬೆಳಿಬೇಕು ಅನ್ನೋದು ನನ್ನ ಆಸೆ. ದೇವರಾಜ್ ಅವರಿಗೆ ಬುದ್ಧ, ಅಂಬೇಡ್ಕರ್ ಹಾಗೂ ನಮ್ಮ ಬಸವಣ್ಣವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ, ಅವ್ರಿಗೆ ಇನ್ನೂ ಹೆಚ್ಚಾದ ಶಕ್ತಿಯನ್ನು ದೇವ್ರು ಕೊಡಲಿ ಅಂತ ಹೇಳ್ತಾ ನಾನು ಪ್ರಾರ್ಥನೆ ಮಾಡ್ತಾ, ಇದಕ್ಕಾಗಿ ಅವ್ರಿಗೆ ಸಪೋರ್ಟ್ ಆಗಿರ್ತಕ್ಕಂಥ ರಾಜ್ಯ ಉಪಾಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ರವಿಕುಮಾರ್ ಅವರಿಗೂ ಹಾಗೂ ಮುರುಗೇಶ್ ರವರಿಗೂ, ಇದಕ್ಕೆ ಹೆಚ್ಚಿನ ಅವಕಾಶ ಕೊಡ್ತಾ ಇರ್ತಕ್ಕಂಥ ರಾಜ್ಯ ಸಂಸ್ಥಾಪಕ ಅಧ್ಯಕ್ಷರಾಗಿರ್ತಕ್ಕಂಥ ಎ ಗೋಪಾಲ್ ಅವರಿಗೂ ನಾನು ನಮ್ಮ ಸಂಘದ ಪರವಾಗಿ ಹೃತ್ಪೂರ್ವಕದ ಭೀಮಾ ಸ್ವಾಗತವನ್ನು ಮತ್ತು ಭೀಮಾ.
ಒಟ್ಟಿನಲ್ಲಿ ಜನವರಿ 1 ಅಂತಂದ್ರೆ ಅದು ಮಹರ್ ಜನಾಂಗದವರು ಎರಡನೇ ಬಾಜಿರಾಯ ಪೇಶ್ವೆಯ ಆ 28,000 ಸೈನಿಕರ ವಿರುದ್ಧ ಹೋರಾಟ ಮಾಡಿ ಈ ಒಂದು ಅಸ್ಪೃಶ್ಯತೆಗೆ ಹೊಸ ರೂಪವನ್ನ ನೀಡಿದಂತ ದಿನ ಅದುವೇ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನ ಅಂತೇಳಿ ಎಲ್ಲರೂ ಕೂಡ ನೆನಪಿಸಿಕೊಳ್ಳುತ್ತಾರೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.